ಶ್ರೀ ರಾಘವೇಂದ್ರ ಸ್ವಾಮಿಗಳ ಜೀವನ ಚರಿತ್ರೆಯ ಮುಂದಿನ ಅಧ್ಯಾಯ. ವಿಜಯದಾಸರು ಚಿಪ್ಪರಗಿ. ಅನಂತರದ ದಿನಗಳಲ್ಲಿ ಎಷ್ಟೋ ಜನಭಕ್ತರು ಶ್ರೀ ರಾಘವೇಂದ್ರರೊಂದಿಗೆ ಅನೇಕ ಸಾರಿ ಸಂಭಾಷಣೆ ಮಾಡಿರುವುದನ್ನು ನಾವು ಕೇಳಿದ್ದೇವೆ. ಈ ಪೈಕಿ ಭೃಗು ಋಷಿಗಳ ಅವತಾರದ ದೊಡ್ಡ ಹರಿಭಕ್ತರಾದ ಮಹಾಮಹಿಮರಾದ ಶ್ರೀ ವಿಜಯದಾಸರು ಶ್ರೀರಾಘವೇಂದ್ರರ ಅಂತರಂಗ ಭಕ್ತರು. ಇವರು ರಾಮಶಾಸ್ತ್ರಿಗಳೆಂಬ ಪರವಾದಿಗಳನ್ನು ಜಯಿಸಿ ಮಾಧ್ವದೀಕ್ಷೆ ಕೊಡಿಸಿದ್ದರು. ಇವರು ಬಡಕುಟುಂಬದಲ್ಲಿ ಹುಟ್ಟಿ ಬಡತನವೇ ಮೂರ್ತೀಭವಿಸಿದಂತೆ ಬೆಳೆದು ಹೊಟ್ಟೆಗಾಗಿ ಅನೇಕ ಅವಸ್ಥೆಗಳನ್ನು ಅನುಭವಿಸಿ ಕೊನೆಗೆ ಕಾಶಿಗೆ ಹೋದಾಗ ಅಲ್ಲಿ ಸ್ವಪ್ನದಲ್ಲಿ ಶ್ರೀ ಪುರಂದರದಾಸರು ಇವರನ್ನು ವ್ಯಾಸಕಾಶಿಗೆ ಕರೆದೊಯ್ದು ಶ್ರೀಹರಿಯ ಅನುಗ್ರಹ ಮಾಡಿಸಿ ವಿಜಯ ವಿಠಲ ಎಂಬ ಅಂಕಿತವನ್ನು ಕೊಟ್ಟರು. ಶ್ರೀ ರಾಘವೇಂದ್ರ ಗುರುಗಳ ಪರಂಪರೆಯಲ್ಲಿ ಬಂದ ಶ್ರೀ ವಾದೀಂದ್ರ ತೀರ್ಥರು ಹಾಗೂ ಶ್ರೀ ವಾಸುದೇಂದ್ರ ತೀರ್ಥರುಗಳ ಸಮಕಾಲೀನರು ಶ್ರೀ ವಿಜಯದಾಸರು. ಪುರಂದರದಾಸರಿಂದ ಪ್ರಕಾಶಗೊಂಡ ಕರ್ನಾಟಕದ ಹರಿದಾಸ ಪಂಥ ಬರಬರುತ್ತಾ ಕ್ಷೀಣದಶೆಗೆ ಬಂದಿದ್ದಾಗ ಅದಕ್ಕೆ ಪ್ರಚೋದನೆಯನ್ನಿತ್ತು ಪುನಃ ಚೇತನಗೊಳಿಸಿ ಬೆಳೆಸಿದವರು ಇವರು. ಅದಕ್ಕೆ ಪ್ರೋತ್ಸಾಹ ನೀಡಿ ಸ್ಫೂರ್ತಿಯನ್ನಿತ್ತವರು ಶ್ರೀರಾಘವೇಂದ್ರ ಗುರುಗಳೆಂದು ಹೇಳಬಹುದು. ದಾಸದೀಕ್ಷೆ ಕಾಶಿಯಲ್ಲಿ ದೊರಕಿದ ನಂತರ ಮಂತ್ರಾಲಯಕ್ಕೆ ಬಂದ ವಿಜಯದಾಸರಿಗೆ ಶ್ರೀ ರಾಘವೇಂದ್ರರ ಪೂರ್ವದ ಶಂಕುಕರ್ಣ, ಪ್ರಹ್ಲಾದ, ಬಾಹ್ಲೀಕ, ವ್ಯಾಸರಾಜರಾಗಿದ್ದಾಗಿನ ವೃತ್ತಾಂತವೆಲ್ಲ ಅವರ ಚಿತ್ತದಲ್ಲಿ ಗೋಚರಿಸಿದವು. ಅನಂತರ ಶ್ರೀ ರಾಘವೇಂದ್ರರು ವೃಂದಾವನದಲ್ಲಿ ಕುಳಿತುಸ್ಥಳದ ಮಹಿಮೆಯಾಗಿ ಪ್ರಹ್ಲಾದರ ಯಜ್ಞಸ್ಥಳವೆನ್ನುವುದು ಗುರುಗಳು ರಾಮನ ಹರಿಕೃಷ್ಣ, ಕೃಷ್ಣ ನಾರಾಯಣ ಎಂಬ ಪಂಚರೂಪದಿಂದ ಶ್ರೀಹರಿ ಸನ್ನಿಹಿತನಾಗಿರುವುದು, ಗುರು ಮಧ್ವಾಚಾರ್ಯರು ಹನುಮ ಭೀಮ ಮಧ್ವ ರೂಪದಿಂದ ಇಲ್ಲಿರುವುದು, ಪದ್ಮನಾಭ ತೀರ್ಥರೇ ಮೊದಲಾದ ಸಮಸ್ತ ತೀರ್ಥರೆಂದು ಶ್ರೀ ರಾಘವೇಂದ್ರರಲ್ಲಿದ್ದು ಅನುಗ್ರಹ ಮಾಡುತ್ತಿರುವುದನ್ನು ಕಣ್ಣಾರೆ ಕಂಡು ಶ್ರೀ ವಿಜಯದಾಸರು ಹಾಡಿ ಹೊಗಳಿದ್ದಾರೆ.